ನನ್ನು ಭೀಷ್ಮ ಎಂಬ ಬಿರುದಿನಿಂದ ಸತ್ಕರಿಸಿದರು. ಆ ಬಿರುದೇ ಶಾಶ್ವತವಾಗಿ ಹೋಯಿತು. ತಂದೆಯವರು ಸಂತೋಷದಿಂದ ಹೇಳಿದಂತಹ ಮಾತು, ಮಗೂ ನೀನು ಇಚ್ಛಾ ಮರಣಿಯಾಗು. ನಮಗೆ ಮರಣದ ಇಚ್ಛೆ ಬರಲಿಲ್ಲ, ಯಮ ಸಮೀಪಕ್ಕೆ ಬರಲಿಲ್ಲ. ಇಚ್ಛೆ ಬರುವುದಿಲ್ಲ, ಸಾವು ಬರುವುದಿಲ್ಲ. ಬಹು ದೀರ್ಘಾವಧಿಯ ಬದುಕು ಎನ್ನುವಂತಹದ್ದಾಗಿ ಸಂತೋಷ ಪಡದೆ ಅಥವಾ ಆಗಬಾರದ್ದು ಆಗಿದ್ದಕ್ಕೆ ನೋಡಬಾರದ್ದನ್ನು ನೋಡಿರುವುದಕ್ಕಾಗಿ ವ್ಯಥೆ ಪಡದೆ ಏನೊಂದು ಅರ್ಥವಾಗುತ್ತಾ ಇಲ್ಲ. ಸುದೀರ್ಘವಾದಂತಹ 800 ವರ್ಷಗಳ ಜೀವನದಲ್ಲಿ ಬಹಳ ಬಹಳ ಅನುಭವವನ್ನು ಪಡೆದಂತಹ ಜೀವ ಇದು. ಅಂಬೆಯ ಜೀವನದ ದುರಂತ ಕಣ್ಣಾರೆ ವೀಕ್ಷಿಸುತ್ತಿದೆ. ಅಂಬಿಕೆ ಮತ್ತು ಅಂಬಾಲಿಕೆಯರನ್ನು ತಂದು ವಿಚಿತ್ರ ವೀರ್ಯನಿಗೆ ವಿವಾಹವನ್ನು ಮಾಡಿಸಿದೆ. ಆದರೆ ಏನು ಗ್ರಹಚಾರವೋ ಏನೋ.